ಇನ್ನೂರ ಇಪ್ಪತ್ತು ಜನ ಸರ್ಕಾರಿ ಉದ್ಯೋಗಿಗಳಿದ್ರು ಅಥವಾ ಏನೊಂದು ಇನ್ನೂರು ಜನ ನೂರು ಜನ ಹಾಸ್ಟೆಲ್ ಅಲ್ಲಿ ಇರ್ತಿದ್ರು, ಅವ್ರಿಗೂ ಇನ್ನು ಮುಂದೆ ಸಿಗಲ್ಲ. ಇದು ಅತ್ಯಂತ ಅನ್ಯಾಯ. ಈ ಅನ್ಯಾಯದ ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರೇ, ನಿಮಗೆ ಅಂತಃಕರಣ ಇದೆಯಾ, ಮನಸ್ಸಿದೆಯಾ? ಆ ಪ್ರಶ್ನೆಗಳನ್ನ ನೀವು ವ್ಯಕ್ತಿಯಾಗಿ ಅಲ್ಲಿ ಕೂತಿಲ್ಲ, ನೀವು ಮುಖ್ಯಮಂತ್ರಿ. ಜನ ವೋಟ್ ಹಾಕಿದ್ದಾರೆ ಅಂತಂದ್ರೆ ನೀವು ಸಂವಿಧಾನದ ಪ್ರಕಾರ ನಡಿಬೇಕು. ಸುಪ್ರೀಂ ಕೋರ್ಟು ಒಂದು ಮಾನದಂಡವನ್ನ ನಿಗದಿ ಮಾಡಿದೆ. ನೀವು ಅತ್ಯಂತ ಹಿಂದುಳಿದವರನ್ನ, ಅತ್ಯಂತ ಮುಂದುವರೆದು ಪರಿಶಿಷ್ಟರಲ್ಲೇ ಅತ್ಯಂತ ಮುಂದಿದವರ ಜೊತೆ ಏನ್ ಸೇರಿಸಿದಿರಿ, ಇದು ಅನ್ಯಾಯ, ಇದು ಸಂವಿಧಾನ ಬಾಹಿರ, ಇದು ಕಾನೂನು ಬಾಹಿರ. ಇದು ಕೋರ್ಟ್ಗೆ ಹೋದ್ರೆ ನಿಲ್ಲಲ್ಲ. ಆದ್ರೆ ಅಲೆಮಾರಿ ಅಣ್ಣ ತಮ್ಮಂದ್ರು, ಈಗೇನು ಹೊಲೆಯ ಮಾದಿಗರು ಒಳ ಮೀಸಲಾತಿಗೆ ಇಷ್ಟು ಮೂವತ್ತೈದು ವರ್ಷ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರಿಗೆ ಕಷ್ಟ ಆಗಬಾರ್ದು ಅನ್ನೋ ದೊಡ್ಡ ಮನಸ್ಸಿನಿಂದಾಗಿ ಅದನ್ನ ಹೊಟ್ಟೆಗೆ ಹಾಕೊಳ್ತಿದ್ದಾರೆ. ಇಲ್ಲ ಅಂದ್ರೆ ಈ ಅನ್ಯಾಯ ಕೋರ್ಟಿನಲ್ಲಿ ನಿಲ್ಲಲ್ಲ. ಶಾಶ್ವತವಾಗಿ ನೀವು ಮಾಡಿರೋ ಅನ್ಯಾಯಕ್ಕೆ ಸರ್ಕಾರ, ಜನ ಬೇರೆ ಬೇರೆ ರೀತಿನಲ್ಲಿ ಪಾಠ ಕಲಿಸ್ತಾರೆ. ನಿಮಗೆ ಅಂತಃಕರಣ ಇದ್ದರೆ, ವೈಯಕ್ತಿಕವಾಗಿ ನೀವು ಒಳ್ಳೆಯವರಾಗಿದ್ರೆ ಅದು ನಿಮ್ಮ ಒಳ್ಳೆತನ.
ಒಳ ಮೀಸಲಾತಿಯ ಕಿಚ್ಚು ಅದು ಮತ್ತೆ ಮುಂದುವರೆದು ಬಂದವರು ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ವೇದಿಕೆಯಲ್ಲಿ ಒಳ ಮೀಸಲಾತಿ ಹೋರಾಟದ ಮೂವತ್ತೈದು ವರ್ಷದ ಮುಂಚೂಣಿ ನಾಯಕರೆಲ್ಲ ಇದ್ದಾರೆ, ಒಬ್ಬರಲ್ಲ.
ಒಳ ಮೀಸಲಾತಿ ವಿಚಾರವಾಗಿ ಅಲೆಮಾರಿ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನ ಖಂಡಿಸಿ ಏನು ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಸರ್ಕಾರ ಕಿತ್ಕೊಂಡು ಬೇರೆ ಉಳಿದ ಜಾತಿಗಳಿಗೆ ಅವರನ್ನ ಸೇರಿಸಿರೋದ್ರಿಂದ ಅವರ ಸಮುದಾಯದ ಮಕ್ಕಳಿಗೆ ಮತ್ತು ಅವರ ಸಮುದಾಯದಲ್ಲಿರುವ ಕೆಳಹಂತದ ಜನರಿಗೆ ಅನ್ಯಾಯ ಆಗ್ತಿದೆ ಅಂತೇಳಿ ಫ್ರೀಡಂ ಪಾರ್ಕ್ ನಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಬನ್ನಿ, ಕೊಪ್ಪಳದ ಒಬ್ಬ ಸಮುದಾಯದ ಮುಖಂಡರು ಬಂದಿದ್ದಾರೆ, ಮಾತಾಡ್ಸ ಹೋಗ್ತೀನಿ. ಸರ್, ನಿಮ್ಮ ಹೆಸರು ಹೇಳಿ ಮತ್ತು ಇವತ್ತಿನ ಈ ಒಂದು ಪ್ರತಿಭಟನೆಗೆ ಏನು ಕಾರಣ ಮತ್ತು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ನಾನು ಹೇಳೋದೇನಂದ್ರೆ ಒಳ ಮೀಸಲಾತಿ ಒಳ ಮೀಸಲಾತಿ ಅಂದ್ರೆ ಏನಂದ್ರೆ ಸರ್, ನಮ್ಮ ಮಕ್ಕಳ ಒಂದು ಉದ್ಯೋಗಕ್ಕಾಗಿ, ಒಂದು ಸ್ಕೂಲ್ಗಾಗಿ ಸರ್. ಈಗ ನಾವು ಭಿಕ್ಷಾಟನೆ ಮಾಡ್ತಾ ಇದ್ದೇವೆ. ಈಗ ನಮ್ಮ ಕಸ್ಬೆ ಭಿಕ್ಷಾಟನೆ, ನಮ್ಮ ಅಪ್ಪಾಜಿ ಕಸ್ಬ ಅವ್ರದ್ದು ಭಿಕ್ಷಾಟನೆ, ನಮ್ಮ ಅಜ್ಜರ್ದು ಕೂಡ ಎಲ್ಲರೂ ನಾವು ಮಾಡ್ತಾ ಇರೋದು ಭಿಕ್ಷಾಟನೆನೇ. ಆದ್ರೆ ಈಗ ಆ ಭಿಕ್ಷಾಟನೆಯನ್ನು ಮುಕ್ತಿ ಹೊಂದಬೇಕು. ಆ ಭಿಕ್ಷಾಟನೆಯಿಂದ ಮುಕ್ತಿ ಹೊಂದಿ ಎಲ್ಲರೂ ನಾವು ಸಣ್ಣ ಸಣ್ಣ ಒಂದು ಪದವಿಯನ್ನು ತಗೋಬೇಕು. ಈಗ ನಾವು ಇದೇ ನಾವೇ ತರ ನಾವು ಭಿಕ್ಷಾಟನೆ ಹೋದ್ರೆ ಒಂದು ಪರ್ಸೆಂಟ್ ನಮಗೆ ಮೀಸಲಾತಿ ಬರದೇ ಹೋದ್ರೆ ನಮ್ಮ ಮಕ್ಕಳು ಕೂಡ ನಾಳೆ ಭಿಕ್ಷಾಟನೆ ಬೇಡ್ತಾರೆ. ಆ ಭಿಕ್ಷಾಟನೆಯನ್ನು ಬೇಡೋದು ಬಂದಾಗಬೇಕಂದ್ರೆ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಬೇಕು. ಇದು ಒಂದು ಪರ್ಸೆಂಟ್ ಹೋರಾಟ. ಇದು ಮೀಸಲಾತಿಯನ್ನು ಕೊಟ್ರೆ ಇಲ್ಲಿಗೆ ಸ್ಟಾಪ್, ಇಲ್ಲ ಅಂದ್ರೆ ಇನ್ನ ಇನ್ನ ಅನೇಕ ಈ ತರ ಮೀಟಿಂಗ್ಗಳನ್ನು ಮಾಡ್ಬೇಕಾಗ್ತದೆ. ಎಲ್ಲಾದ್ರೂ ಒಗ್ಗಟ್ಟಾಗಿ ಹೋರಾಟ ಹೋರಾಟ ಮಾಡ್ಬೇಕಂತ ಕೇಳ್ತೀನಿ ಸರ್. ಈ ಸಮಯದಲ್ಲಿ ಎಲ್ಲರೂ ನಾವು ಒಗ್ಗಟ್ಟಾಗಬೇಕು. ನಮ್ದು ಏನೇ ಇದ್ರು ಪಕ್ಕದಲ್ಲಿಟ್ಟು ಎಲ್ಲ ಆಜ ಎಲ್ಲರೂ ಒಗ್ಗಟ್ಟಾಗಿದ್ರೆ ನಾಳೆ ನಮ್ಮ ಮಕ್ಕಳಿಗೊಂದು ಭವಿಷ್ಯತ್ ಬರ್ತದೆ. ಇಲ್ಲ ನಂದು ನಂದೇ ನಿಮ್ದು ನಿಮ್ಮದೇ ಅಂದ್ರೆ ಒಗ್ಗಟ್ಟಾಗೋಕೆ ಸಾಧ್ಯ ಇಲ್ಲ.
ಏನಂತಂದ್ರೆ ಹೋರಾಟ ಅಂದ್ರೆ ನಾವು ಆಗಿಲಿಂದ ನಮ್ಮ ಸಮ ನಮ್ಮ ಸಮುದಾಯದಲ್ಲಿ ಯಾರು ಕೂಡ ಒಬ್ರು ಡಾಕ್ಟ್ರು ಯಾರು ಓದಿಲ್ಲ, ಇಂಜಿನಿಯರಿಂಗ್ ಯಾರಿಲ್ಲ, ಮತ್ತೆ ಯಾರು ಕೂಡ ಅಷ್ಟು ಜಾಸ್ತಿ ಓದಿಲ್ಲ. ಯಾಕಂತಂದ್ರೆ ನಮ್ಮಲ್ಲಿ ಅನೇಕ ಶಿಕ್ಷಣದ ಕೊರತೆ ಇದೆ ಮತ್ತೆ ಅನೇಕ ಸವಲತ್ತುಗಳ ಕೊರತೆ ಇದೆ. ಈ ಸರಿ ನಾವೇನಂತಂದ್ರೆ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವೆಲ್ಲೂ ಈ ಹೋರಾಟದಲ್ಲಿ ಓದಿ ನಾವು ನಾವು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಹಿಂದೆ ಬರುವಂತ ನಮ್ಮ ಮಕ್ಕಳಾದ್ರೂ ಕೂಡ ಈ ಒಳ ಮೀಸಲಾತಿ ಬರುವಂತ ಪ್ರಶ್ನೆ ಉಪಯೋಗ ಮಾಡ್ಬೇಕು, ಅವ್ರು ಕೂಡ ಚೆನ್ನಾಗಿ ಓದ್ಬೇಕು, ಅವರೆಲ್ಲ ಕೂಡ ಒಳ್ಳೆ ಮಾರ್ಗದಲ್ಲಿ ಬೆಳಿಬೇಕಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ ಸರ್. ಈಗಂತಂದ್ರೆ ನಾವು ನಾವು ನಮ್ಮ ಅಚ್ಚ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಕೂಡ ಅನೇಕ ನಾವು ಕೊರತೆಗಳಿಂದ ಬಂದಿದ್ದೀವಿ. ಅವಾಗ ನಮ್ಗೆ ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ. ಈಗ ಕೂಡ ನಮ್ಗೆ ಸ್ವಲ್ಪ ಗೊತ್ತು ಅಷ್ಟೇ. ಇದರಿಂದ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಖಂಡಿತವಾಗಿ ನಮ್ಮ ಪ್ರಾಣ ಎಷ್ಟುವರೆಗೆ ಆಗುತ್ತೋ, ಎಲ್ಲಿವರೆಗೆ ಇವರು ಮೀಸಲಾತಿ ಪ್ರಶ್ನೆ ಒದಗಿಸ್ತಾರೋ ಅಲ್ಲಿವರೆಗೂ ಕೂಡ ನಾವು ಪ್ರಾಣ ತ್ಯಾಗ ಮಾಡಾದ್ರೂ ಕೂಡ ಎಲ್ಲ ಒಕ್ಕಟ್ಟಾಗಿಲ್ಲ ನಲವತ್ತೊಂಬತ್ತು ಅಲೆ ಮಾರಿದ ಒಕ್ಕಟ್ಟು ಕಡೆ ನಾವೇನ್ ಮಾಡ್ತೀವಿ, ಹೋರಾಡ್ತೀವಿ. ದಯಮಾಡಿ ನೀವು ಕೂಡ ನಮ್ಗೆಲ್ಲರೂ ಸಪೋರ್ಟ್ ಮಾಡಿ ಇದು ಮಾಡ್ಬೇಕಂತ ತಮ್ಮೆಲ್ಲರೂ ಕೂಡ ವಿನಂತಿಸ್ಕೊಳ್ತೀನಿ. ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಚನ್ನದಾಸರ ಕ್ಷೇಮಾಭಿವೃದ್ಧಿ ಸಂಘದಿಂದ ಕೊಪ್ಪಳ ಡಿಸ್ಟಿಕ್ ಇಂದ ಮಾತನಾಡ್ತಾ ಇದ್ದೇವೆ, ತಾಲೂಕು ಅಧ್ಯಕ್ಷರಂತೇಳಿ. ಅಲೆಮಾರಿ ಹೋರಾಟಕ್ಕೆ ಎಲ್ಲರೂ ಬೆಂಬಲವನ್ನು ಇರಬೇಕಾಗಿ ಕೇಳಿಕೊಳ್ತೇನೆ. ಅದೇ ರೀತಿಯಾಗಿ ಮಾನ್ಯ ನಾಗಮೋಹನ್ ದಾಸ್ ಅವರು ತಟ್ಟೆಯಲ್ಲಿ ಅನ್ನವನ್ನು ಹಾಕಿಕೊಟ್ಟಿದ್ದಾರೆ ನಮಗೆಲ್ಲ. ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಈ ದಿ- ಈ ದಿನದಲ್ಲಿ ತಟ್ಟೆಯಲ್ಲಿ ಮಣ್ಣನ್ನು ಹಾಕಿಕೊಟ್ಟಿದೆ. ಅಲೆಮಾರಿ ಜನಗಳೇ ಮಣ್ಣನ್ನು ತಿನ್ರಿ ಅಂತೇಳಿ ನಮಗೆ ಹೇಳಿದೆ. ಅದೇ ರೀತಿಯಾಗಿ ನಾವು ಸಾಹೇಬ್ರೆ, ನಾವೆಲ್ಲ ನಾವು ಮಣ್ಣು ತಿನ್ನಕ್ಕೆ ನಾವು ಸಿದ್ಧವಾಗಿಲ್ಲ. ನಮಗೆಲ್ಲ ಒಂದ್ ಪರ್ಸೆಂಟ್ ಮೀಸಲಾತಿ ನಮ್ದೇ ನಮ್ದೇ ನಮಗೆ ಕೊಡ್ಬೇಕಂತೇಳಿ ನಾವು ಕೇಳ್ಕೊಳ್ತೇವೆ. ಜೈ ಭೀಮ್, ಜೈ ಜೈ ಭೀಮ್, ಜೈ ಅಲೆಮಾರಿ.